Hi all, welcome back to my channel Rakshitha vlogs. ಇವಾಗ ಸ್ವಲ್ಪ ರಿಕವರಿ ಆಗಿದ್ದೀನಿ. ಇವತ್ತು ಹಬ್ಬದ ವ್ಲಾಗ್. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಫುಲ್ಲು ಫೇಸ್ ಎಲ್ಲ ಡಲ್ ಆಗಿಬಿಟ್ಟಿದೆ, ಬಟ್ then ಇವತ್ತು ಯುಗಾದಿ ಹಬ್ಬ ಅಲ್ವಾ, ಅದಕ್ಕೆ ಎಲ್ಲ ರೆಡಿಯಾಗಿ ಮಾಡ್ಕೊತಾ ಇದ್ದೀವಿ.
ಹಬ್ಬದ ಬೆಳಗ್ಗೆ ವ್ಲಾಗ್ ಇದು. ಕಾಫಿ ಎಲ್ಲ ಆಯಿತು ಬೆಳಗ್ಗೆ. ಇವಾಗ ಟಿಫನ್ಗೆ ಅಂದ್ಬಿಟ್ಟು ಮೆಂತ್ಯ ಪಲಾವ್ ಮಾಡ್ಕೊತಾ ಇದ್ವಿ. ಜ್ವರ ಬಂದೋದ್ರೆ ಸುಸ್ತಂತೂ ಒಂದು ತ್ರೀ ಫೋರ್ ಡೇಸ್ ಇದ್ದೇ ಇರುತ್ತೆ. ಸೊ ನಮ್ಮ ಅತ್ತೆಗೂ ಆಗ್ತಾ ಇರಲಿಲ್ಲ. ನಾನೆಲ್ಲ ಕಟ್ಟೆಲ್ಲ ಮಾಡಿಕೊಟ್ಟೆ, ಅವರೆಲ್ಲ ಒಗ್ಗರಣೆ ಎಲ್ಲ ಹಾಕಿ ರೆಡಿ ಆಯಿತು. ಮಕ್ಕಳು ಅಷ್ಟೇ ಮಲ್ಕೊಂಡಿದ್ರು ಅವರು. ಅವ್ರದ್ದು ಹಬ್ಬದ್ದು ಬಟ್ಟೆ ಎಲ್ಲನೂ ತೋರಿಸ್ತಾ ಇದ್ದೀನಿ ನೋಡಿ ಇದೇನೆ. ಅವ್ರು ಎದ್ದಿದ ತಕ್ಷಣ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ಓಪನ್ ಮಾಡಿ ಇಡ್ತಾಯಿದ್ದೆ. ಹಬ್ಬದ ದಿವಸ ಅಡುಗೆನೂ ಅಷ್ಟೇ, ನಾವು ಏನೂ ಮಾಡೋಕ್ಕಾಗಲಿಲ್ಲ. ಸಿಂಪಲಾಗಿ ಏನು ಬೇಕೋ ಅದು ಮಾಡ್ಕೊಂಡ್ವಿ. ನಾನು ವೀಡಿಯೋನೂ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ಇದೊಂದು ಶಾರ್ಟ್ ವೀಡಿಯೋ ಆಗಿರುತ್ತೆ, ಟೂ ಡೇಸ್ ವೀಡಿಯೋ. ಪೂಜೆನೂ ಅಷ್ಟೇ, ಎಲ್ಲ ನಮ್ಮ ಮಾವನೇ ಮಾಡೋದು, ರೆಗ್ಯುಲರಾಗಿ ನಮ್ಮ ಮಾವನೇ ಮಾಡೋದಲ್ವ. ಸೊ ಇವತ್ತೂ ಅವರೇ ಮಾಡಿದ್ರು. ನಕ್ಷಿತ್ ಮತ್ತು ದಿಹಾನ್ ಇಬ್ಬರು ರೆಡಿಯಾಗಿ, ನಕ್ಷಿತ್ ಅಷ್ಟೇ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದ. ದಿಹಾನ್ ಅವಾಗ ತಾನೇ ರಿಕವರಿ ಆಗ್ತಾ ಇರೋದ್ರಿಂದ ಅವ್ನು ಸ್ವಲ್ಪ ಟಿ ವಿ ನೋಡಿಕೊಂಡು ಅವ್ನ ಪಾಡ್ಗವನು ಇದ್ದ. ಇವತ್ತು ದೇವ್ರ ಮನೆದೆಲ್ಲ ಫುಲ್ಲು ನಮ್ಮ ಮಾವನೇ ಮಾಡಿರೋದು. ಅದಕ್ಕೆ ಎಲ್ಲ ಕಡೆ ಬೇವಿನ ಸೊಪ್ಪೆಲ್ಲ ಹಾಕಿ ಇಟ್ಟಿದ್ದಾರೆ. ಈಗ ದಿಹಾನ್ ಮತ್ತು ಅವರಪ್ಪ ಇಬ್ಬರು ಪೂಜೆ ಮಾಡ್ತಾಯಿದ್ದಾರೆ. ಹಾಗೆ ನಾವು ಮೂರು ಜನನೂ ಮಾಡಿದ್ವಿ. ನಕ್ಷಿತ್ ಮತ್ತು ಅವ್ರ ತಾತ ಆವಾಗಲೇ ಮಾಡಿದ್ರು ಅವರು. ದಿಹಾನು ಅಷ್ಟೇ, ಅವನು ಇದೆಲ್ಲ ನಮ್ಮ ಮಮ್ಮಿ ಹೇಳ್ಕೊಟ್ಟಿರೋದು, ಮತ್ತು ನಾವು ಮಾಡೋದು ನೋಡ್ತಾ ಇರ್ತಾನಲ್ಲ ಹಾಗೆ ಮಾಡ್ತಾನೆ ಇದನ್ನೆಲ್ಲ. ಇದಾದಮೇಲೆ ಇದು ಸಾಯಂಕಾಲ ವ್ಲಾಗ್ ಇದು. ಒಂದು ಟೈಮ್ ಬಂದು ಒಂದು ಐದು ಗಂಟೆ ಆಗಿತ್ತು. ಒಂದು ಸ್ವಲ್ಪ ತರಕಾರಿನೂ ತೊಗೊಬೇಕಾಗಿತ್ತು, ಮತ್ತು ಮಕ್ಳನ್ನ ಎಷ್ಟೊಂದು ದಿವಸ ಆಗಿತ್ತು ಕರ್ಕೊಂಬಂದು, ದಿಹಾನ್ ಹೋಗಬೇಕು ಅಂತ ಇದ್ದ ಅಂದ್ಬಿಟ್ಟು ಕರ್ಕೊಂಬಂದ್ವಿ. ಒಂಥರ ರಿಫ್ರೆಶ್ಮೆಂಟ್ ಇರುತ್ತೆ. ನಾನು ಆವತ್ತೇ ಹೇಳ್ದಂಗೆ ನಮಗೆ ಪಾರ್ಕ್ಗಿಂತ ಇದೇ ಹತ್ರ ಆಗಿರೋದ್ರಿಂದ ಒಂದು ಟ್ವೆಂಟಿ ಮಿನಿಟ್ಸ್ ಆಟ ಆಡಿಸ್ಕೊಂಡು ಕೆಳಗಡೆ ಲೂಲುಗೆ ಬಂದ್ವಿ. ಇಲ್ಲಿ ತರಕಾರಿ ಅದೆಲ್ಲ ತೊಗೊಬೇಕಾಗಿತ್ತು, ಎಸ್ಪೆಷಲಿ ಟೊಮೊಟೊ ಬೇಕಾಗಿತ್ತು. ಅದನ್ನೆಲ್ಲ ತೊಗೊಂಡು ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್, ಹೊಸ್ತಡ್ಕು ಹಬ್ಬದ ದಿವಸ. ಆವತ್ತೂ ಅಷ್ಟೇ ನಾವು ನಾನ್ ವೆಜ್ ಎಲ್ಲ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾವು ಯುಗಾದಿ ಹಬ್ಬ ಮತ್ತು ಯುಗಾದಿ ಹಬ್ಬ ಪೂಜೆ ಮಾಡಿದ್ದೀವಿ. ಹೊಸ್ತಡ್ಕು ಹಬ್ಬದ ದಿವಸ ಏನೂ ಮಾಡಿರಲಿಲ್ಲ. ಅದ್ರ ಬದಲು ದೇವಸ್ಥಾನಕ್ಕೆ ಹೋಗೋಣ ಅಂತ ಕುಣಿಗಲ್ಗೆ ಮೂರು ದೇವಸ್ಥಾನಕ್ಕೆ ನಾವು ಅಂದ್ಕೊಂಡಿದ್ವಿ ಹೋಗಬೇಕು ಅಂತ. ಅದಕ್ಕೇ ಇವತ್ತು ಹೋಗ್ತಾ ಇದ್ದೀವಿ. ಮನೇಲಿ ಎಲ್ಲರಿಗೂ ಹುಷಾರಿಲ್ವಲ್ಲ, ನಮ್ಮ ಅತ್ತೆ ಇನ್ನೂ ರಿಕವರಿ ಆಗ್ತಾಯಿದ್ರು, ಸುಸ್ತಿತ್ತು, ಟ್ರಾವೆಲ್ ಅಷ್ಟು ದೂರ ಬೇಡ ಅಂದ್ಬಿಟ್ಟು ಅವ್ರು ಬರಲ್ಲ ಅಂದರು. ನಾನು, ನಮ್ಮ ಮಾವ, ನಮ್ಮ ಯಜಮಾನ್ರು, ಇಬ್ ಮಕ್ಕಳು ಎಲ್ಲ ಹೋಗ್ತಾ ಇದ್ದೀವಿ ಇವಾಗ. ನಾವು ಮನೆ ಬಿಟ್ಟಾಗ ಒಂದು ಏಯ್ಟ್ ತರ್ಟಿ ನೈನ್ ಆಗಿತ್ತು. ಯಾಕಂದರೆ ಅಲ್ಲಿ ಪೂಜೆ ಆಗೋದೇ ನೈನ್ ಥರ್ಟಿ ಆ ಥರ ಆಗುತ್ತೆ, ಮಹಾಮಂಗಳಾರತಿ ಎಲ್ಲ ಅಂದ್ಬಿಟ್ಟು ಸ್ವಲ್ಪ ಲೇಟಾಗೇ ಬಿಟ್ವಿ. ಹೆಂಗಿದ್ರು ಇಲ್ಲಿಂದ one and half hour journey ಇರುತ್ತೆ ಅಂದ್ಬಿಟ್ಟು ಅಲ್ಲಿ ಇವಾಗ ದೇವಸ್ಥಾನ ಪೂಜೆ ಸಾಮಾನು ಅಷ್ಟೇ, ಇಲ್ಲೇ ಏನೂ ತೊಗೊಂಡಿರಲಿಲ್ಲ, ಎಲ್ಲ ಅಲ್ಲೇ ಸಿಗುತ್ತಲ್ಲ ಅಂತ ಇದು ನಾವು ಸಡನ್ ಪ್ಲ್ಯಾನ್ ಅಂದ್ಕೊಂಡಿದ್ದಿದ್ದು ಹೋಗಬೇಕು ಅಂದ್ಬಿಟ್ಟು. ಇವಾಗ ಆನ್ the way, ಇವಾಗ ಅಷ್ಟೋ ತನಕ ಇವಾಗ ರೀಚ್ ಆಗೋಷ್ಟೊತ್ತಿಗೆ ಇನ್ನೂ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತಲ್ಲ, ಆನ್ the way ಹಂಗೆ ಟಿಫನ್ ಮಾಡಿಕೊಂಡು ಇವಾಗ ಇನ್ನೇನು ರೀಚ್ ಆಗ್ತೀವಿ ದೇವಸ್ಥಾನಕ್ಕೆ. ಇದು ಉಲೂರಮ್ಮ ದೇವಸ್ಥಾನ. ಹೋದ ಸತಿ ಎಷ್ಟೊಂದು ಜನ ಹೇಳಿದ್ರಿ ಇದು ನಮ್ಮ ಮನೆ ದೇವರು ಅಂತೆಲ್ಲನೂ. ಲಾಸ್ಟ್ ವೀಕ್ ಫುಲ್ಲು ಜಾತ್ರೆ ಏನೋ ಇತ್ತು ಅನಿಸುತ್ತೆ. ಇಲ್ಲಿ ಪೂಜೆ ಸಾಮಾನು ಪೂಜೆ ಎಲ್ಲ ಮಾಡಿಸ್ಕೊಂಡು ಮತ್ತು ಮಡ್ಲಕ್ಕಿ ಕೊಡಬೇಕಾಗಿತ್ತು. ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ ಇವಾಗ ಎಲ್ಲ ದೇವಸ್ಥಾನದಲ್ಲೂ ತೀರ್ಥ ಎಲ್ಲ ಈಸ್ಕೊಂಡು ನೆಕ್ಸ್ಟ್ ಏನು ಎತ್ತ ಅಂತೆಲ್ಲ ಹೇಳ್ತೀನಿ. ಅಷ್ಟು ರಶ್ ಇರಲಿಲ್ಲ ಯಾವ ದೇವಸ್ಥಾನದಲ್ಲೂ ಅಷ್ಟೇ, ನಮಗೆ ಇವತ್ತು ಅಷ್ಟು ರಶ್ ಅನ್ನಿಸ್ಲಿಲ್ಲ. ಬೇಗ ಒಂದು ಐದು ನಿಮಿಷ ಹತ್ತು ನಿಮಿಷಕ್ಕೆಲ್ಲನೂ ಬೇಗನೆ ಪೂಜೆ ಎಲ್ಲ ಮುಗೀತು. ಮಕ್ಕಳು ಅಂತೂ ಇವಾಗ ಜಾಸ್ತಿ ಬಿಸಿಲು ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ಒಂದು ಸ್ವಲ್ಪ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೆವಿ ಬಿಸಿಲು ಎಲ್ಲ ಕಡೆನೂ ಅಷ್ಟೇ ಇವಾಗ. ಅವರು ನಕ್ಷಿತ್ ಅಂತೂ ಮುಂದೆನೂ ಇರ್ತಾನೆ ಹಿಂದೆನೂ ಇರ್ತಾನೆ ಹಾಗೆ. ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಬೆಟ್ಟದ ಮೇಲಿರೋದು ಇದು ದೇವಸ್ಥಾನ, ರಂಗನಾಥ ಸ್ವಾಮಿ ದೇವಸ್ಥಾನ ಇದು. ಇಲ್ಲೂ ನಾನ್ ವೆಜ್ ಎಲ್ಲ ಮಾಡ್ತಾರೆ ಈ ದೇವಸ್ಥಾನದಲ್ಲೂ. ಇವಾಗ ಅಲ್ಲೂ ಅಷ್ಟೇ ಪೂಜೆ ಮಾಡಿಸ್ಕೊಂಡು ಅಲ್ಲೂ ತೀರ್ಥ ಎಲ್ಲ ತೊಗೊಂಡ್ಬರೋದಿತ್ತು. ಅಲ್ಲಂತೂ ದೇವಸ್ಥಾನದಲ್ಲಿ ಫುಲ್ ವ್ಯೂ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ಹೋದಾಗ ಸಖತ್ ರಶ್ ಇತ್ತು ನಾವು ಈ ದೇವಸ್ಥಾನಕ್ಕೆ ಹೋದಾಗ. ಇವಾಗಂತೂ ಯಾರೂ ಇರಲಿಲ್ಲ, ಬರೀ ಒಂದು ಟೂ ಮಿನಿಟ್ಸ್ಗೆ ಪೂಜೆ ಆಗೋಯ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೊಂದು ಸ್ವಲ್ಪ ಫೋಟೋ ಅದೆಲ್ಲ ವ್ಯೂ ಎಲ್ಲ ನೋಡಿಕೊಂಡು ಅಲ್ಲೂ ಬೇಗನೆ ಬಿಟ್ವಿ. ಅಲ್ಲಿಂದ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದಿತ್ತು, ಕುಣಿಗಲ್ ಊರೊಳಗಡೆ. ಅದು ನಮ್ಮದು ಹೆಣ್ದೇವ್ರ ದೇವಸ್ಥಾನ ಆಗಿರುತ್ತೆ ಅದು. ಅದೂ ಅಷ್ಟೇ, ಅಲ್ಲೂ ಬೇಗ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಪೂಜೆ. ಅಲ್ಲೂ ಎಲ್ಲ ಬೇಗನೆ ಆಯಿತು.
ಅಷ್ಟೈಶ್ವರ್ಯದಾಯಿನಿ ಪಾಲಯ.
ಇವಾಗ ಮನೆಗೆ ಬಂದಿದ್ದಾದಮೇಲೆ ಚಿಕನ್ ಕಬಾಬ್ ಮತ್ತು ಚಿಕನ್ ಫ್ರೈ ಮಾಡೋಣ ಅಂತ, ಹಬ್ಬದ ದಿವಸ ಹೆಂಗೆ ಏನು ಮಾಡ್ದಿರ ಇರೋದು ಅಂದ್ಬಿಟ್ಟು ಇದೆರಡೂ ಮಾಡಿದ್ವಿ. ನಕ್ಷಿತ್ತು ಇವಾಗ ದಿಹಾನ್ ಥರ ನಾನೇನಾದರೂ ಪಾತ್ರೆ ಜೋಡಿಸ್ತಾ ಇದ್ದರೆ ಅವನೂ ಜೋಡ್ಸೋದಕ್ಕೆಲ್ಲ ಬಂದ್ಬಿಡ್ತಾನೆ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೆ ವಿಡಿಯೋಸ್ ನೋಡಿ ಅಂತ ಹೇಳ್ತಾ thank you for watching. ಇದೊಂದು ಚಿಕ್ಕ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ಎಲ್ಲ ನಿಮಗೆ ಲಾಂಗ್ ವೀಡಿಯೋಸ್ ಏನೇ ಇರುತ್ತೆ, ಇದು ಒಂದು ಮಾತ್ರ ಶಾರ್ಟ್ ವೀಡಿಯೋ.